ಹಾ ಹಾ ಯಾಕೆ ಹೊಡೆದ್ರು ಅವರು? ಎಷ್ಟು ದಿನ ಹೊಡೆದ್ರು ನಿಮ್ಮನ್ನ? ಮೂರು ದಿನ ಹೊಡೆದಾರ?
ನಮ್ಮ ಶಾಸ್ತ್ರಿ
ಹಾ, ಅದ ಶಾಸ್ತ್ರಿ. ಏನು ಓದಿದೀಯಾ?
ನಾ ರೀ ಏಳನೇ ಕ್ಲಾಸ್ ರೀ.
ಏಳನೇ ಕ್ಲಾಸ್. ಇವರು?
ಅವ್ರು ನಮ್ಮ ವೈನ್ಯಾರ, ಅವ್ರು ನಮ್ಮ ಮಮ್ಮಿ ಪಪ್ಪ ತೀರ್ಕೊಂಡ್ರು.
ಹೌದಾ? ಏನ್ ಕಾಲು ಇದಾಗಿದೆ ಸ್ವಲ್ಪ ಅತ್ಲಾಗಿದೆ.
ಸರ್.
ಹೌದಾ? ಬರ್ರಿ.
ಸರ್, ಇವು ಕಾಲೆಲ್ಲ
ಹೌದಾ? ನಿಮ್ಮ ಹೆಸರೇನಪ್ಪ? ಯಾಕೆ ಹೊಡೆದ್ರು? ಎಷ್ಟು ದಿನ ಹೊಡೆದ್ರು?
ನಾಲ್ಕರ ತನಕ ಬರ್ತಾರೆ. ನಾಲ್ಕರ ತನಕ ಬಂದು ಮತ್ತೆ ದಗದ್ ಕಟ್ತಾರೆ. ಪಿಸ್ತೂಲ ರೈಫಲ್ ಊಟ ಅದು ಏನಿಲ್ಲ.
ಊಟ ಅದೆಲ್ಲ ಮೂರು ದಿನ ಅದಕ್ಕೆ ತಡ್ಕೊಂಡ್ರು?
ಸ್ವಲ್ಪ ಅಕ್ಕಿಯನ್ನ ಕೊಡ್ತಿದ್ರಿ ನಾವು.
ಹಾ
ಅಕ್ಕಿಯನ್ನ ಅಕ್ಕಿ ರೈಸ್ ನಾವು ಕೊಡ್ತೀರಿ, ನಾವು ಮಾಡ್ತಿದ್ವಿ, ನಾವು ತಿನ್ನೋದು ಮಾಡ್ತಿದ್ದೀರಿ.
ಹಾ
ಸ್ಪ್ರಿಂಕ್ಲರ್ ಪೈಪ್ ಬಿಡ್ತಾರೆ.
ಹಾ
ಅನ್ನ ಖಾರ ಹಾಕಿ ಸ್ಪ್ರಿಂಕ್ಲರ್ ಸರ್ ಪೈಪ್ ಇರ್ತಾವ್ರಲ್ಲ, ಹಸುರ್ಲೆ ಬಿಡ್ತಾರೆ.
ಸ್ಪ್ರಿಂಕ್ಲರ್ ಅಂದ್ರೆ ಈ ಹನಿ ನೀರಾವರಿ pipe.
Plastic pipe, plastic pipe sir.
ಖಾರ ಹಾಕಿ ಖಾರ ಖಾರ ಹಾಕಿದ್ದು ರೈಫಲ್ ಹಿಡಿದಕ್ಕಿಂದ ಕೊಡ್ತೀವಿ ಹೊರಗೆ.
ಹಾ
ನಾವು ಜೈಲ್ದಾಗಿದ್ದೀವಿ, ಹೊರಗೆ ಕೊಡ್ತೀವಿ ಹಾಕ್ತಾರೆ.
ಏನಾಗಿದ್ರು ಕೊಡ್ತೀವಿ ಅಂತ ಹೇಳಿದ್ರ? ಕಾಲು ಸರಿ ಹೋಯ್ತಾ ಈಗ?
ಈಗ ಎದ್ದು ಸ್ವಲ್ಪ ಸ್ವಲ್ಪ ತಿರ್ಗಾಡ ಚಕ್ರ ಎದ್ದು ಅಂದ್ರೆ ಸ್ವಲ್ಪ ಚಕ್ರ ಬಂದ ಕಮ್ಮಿ
ಹೌದಾ? ರಕ್ತ ಎಲ್ಲ ಎತ್ಕಟ್ಬಿಟ್ಟಿದೆ.
Rural D S
ಸಿಗುದಿಲ್ಲ. ಐದು ಮಂದಿ ಸಿಕ್ಕಾರ್ರಿ. ಇನ್ನೊಂದು
ಒಟ್ಟು ಎಷ್ಟು ಜನ ಇರೋದು?
ಹದಿನೈದು ಜನ ಅದಾರ ಅವ್ರು.
ಹದಿನೈದು ಜನನಾ? ಹಾ,
ಹದಿನೈದು ಜನ ಅದಾರ.
ಅವ್ರ ಹೆಸರುಗಳು ಏನಾರು ಗೊತ್ತದವ? ಐದು ಜನ ಐದು ಜನ ಸೇರಿ.
ನಮಸ್ಕಾರ, ಆಸ್ಪತ್ರೆಯಲ್ಲಿ ಇದ್ದೀನಿ. ಎಷ್ಟು ಒಂದು ಹತ್ತು ನಿಮಿಷ ಆಗುತ್ತಣ್ಣ? ಹೌದಾ? ಹಾಂ, ಮಾಡಿಸಿ. ಹಾಂ, ನಾವು ಇಲ್ಲೇ ಇದ್ದೀವಿ ಆಸ್ಪತ್ರೆಯಲ್ಲಿ.
ಸ್ವಲ್ಪ ಸರಿ ಸರ್, ಸ್ವಲ್ಪ ಒಳ್ಳೆಯರಪ್ಪ, ಸ್ವಲ್ಪ
ಹಾಂ
ಉಮೇಶ್ ಮಾಳಪ್ಪ ಮಾತಾಡ.
ಹಾಂ,
ಉಮೇಶ್ ಮಾಳಪ್ಪ ಮಾತಾಡ.
ಉಮೇಶ, ಏನು ಓದಿದೀಯಾ? ಹಾಂ, ಯಾಕೆ ಮುಂದೆ ಯಾಕೆ ಓದಲಿಲ್ಲ? ಬಡತನ ಎದಕ್ಕೆ ಬರ್ಬೇಕು? ಓದಕ್ಕೆ ಬಡತನ ಬೇಕು. ಅಂಬೇಡ್ಕರ್ ಬಡತನ ಇತ್ತು ಅಂತ ತಿಳ್ಕೊಂಡಿದ್ದೆ, ಬಡತನ ಇರಲಿಲ್ಲ ಅವ್ರಿಗೆ. ಅವ್ರ ಪಾಡಿಗೆ ಓದಿದ್ರು. ಅವಾಗ ಏನೂ ಇರಲಿಲ್ಲ, ಒಳಗೆ ಸ್ಕೂಲ ಬಿಟ್ಕೊಳ್ತಿದ್ದಿಲ್ಲ. ನೀರು ಕೂಡ ನೀರು ನೀರು ಕೂಡ ಕುಡಿಯಕ್ಕೆ ಬಿಡ್ತಿರ್ಲಿಲ್ಲ. ನೀರು ಕುಡಿಯಕ್ಕೆ ಕೊಡ್ ಬಿಡ್ತಾರೆ, ಊರಾಗ ಓಡಾಡಕ್ಕೆ ಬಿಡ್ತಾರೆ. ಸ್ಕೂಲ ಮೊದಲೇ ಬೆಂಚಿನಲ್ಲೇ ಕುಂದ್ರಿಸ್ತಾರೆ. ಅಂಬೇಡ್ಕರ್ ಹಿಂದಿನ ಬೆಂಚಿನಲ್ಲಿ ಕುಂದ್ರಿಸ್ತಾರೆ. ಅವಾಗ ಅವ್ರು ಅಲ್ಲೇ ಕುತ್ಕೊಂಡು ಹೋಗಿದ್ದಾರೆ. ನೀವು ಓದೋದಲ್ಲ, ಇದು ಸೋಮಾರಿಗಳು. ಓದ್ಬೇಕಾಗಿತ್ತು, ಓದಿದ್ರೆ ಪರಿಸ್ಥಿತಿ ಬರ್ತಿರಲಿಲ್ಲ ನಿಮಗೆ ಅಲ್ವಾ?
ಟಾರ್ಚರ್ ಭಾಳ ಮಾಡ್ಯಾರ ಸರ್.
ಶಾಲೆ ಫ್ರೀ, ಊಟ ಫ್ರೀ, ಎಲ್ಲ ಹಾಸ್ಟೆಲ್ ಎಲ್ಲ ಇತ್ತಲ್ಲಪ್ಪ. ಓದಿದ್ರೆ ಮಕ್ಕಳನ್ನಾರ ಓದಿಸ್ತಾಯ.
ಮುಂದಿನ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕಂತ ಅರ್ಥ ಮಾಡ್ಕೊ.
ಭಾಳ ಹೊಡೆದ್ರ?
ಹ್ಞೂ ಸರ್, ಕಣ್ಣಾಗ ಖಾರದ ಹಾಕಿರಿ, ಪಿಸ್ತೂಲ್ ಹಿಡ್ದಾರ ರೀ.
ಎಷ್ಟು ದಿನ ಹೊಡೆದ್ರು? ಪಿಸ್ತೂಲ್ ಹೊಡೆದದ್ನ ಎಷ್ಟು ಜನ?
ಹದಿನೈದು ದಿನ. ಹ್ಞೂ ಸರ್, ಹದಿನೈದು ಜನ ಅದಾರ ಸರ್.
ಹದಿನೈದು ಜನ.
ಹ್ಞೂ ಸರ್. ನಮ್ಮ ಕಾಕ ದಗದು ಲೇಟ್ ಮಾಡಿ ಹೋಗಿದ್ ಕೊಡದಾರ ಸರ್.
ಯಾಕೆ ಹೊಡೆದ್ರು?
ಸಂಜೆಗೆ ಮತ್ತೆ ಊರಿಗೆ ಹೋಗಿದ್ದೀವಿ, ಲೇಟ್ ಮಾಡಿ ಹೋಗಿದ್ ಕೊಡೋದು
ಹಾಂ, ಲೇಟ್ ಯಾಕೆ ಮಾಡಕ್ಕೆ ಹೋದಿತ್ತು? ಕರೆಕ್ಟಾಗಿ ಹೋಗ್ಬೇಕಾಗಿತ್ತು.
ಇಲ್ಲ ಸರ್. ಆ ಟೈಮ್ಗೆ ಹೋಗಿ ರಾತ್ರಿನ ಹೋಗಿರಿ, ಎಂಟೂವರೆಗೆ ಸರ್. ಆದ್ರೂ ಹೊಡೆದಾರೆ ಅವ್ರ ಪಾರ್ಟಿ ಮಾಡಿ ಕುಡಿದು ಡ್ರಿಂಕ್ಸ್ ಮಾಡಿ ಹೊಡೆದಾರ ನಮಗೆ.
ಹಾಂ, ಕುಡಿದು ಹೊಡೆದಾರ. ಎಷ್ಟು ದಿನ ಹೊಡೆದ್ರು?
ಮೂರು ದಿನ ಹೊಡೆದಾರ ಸರ್.
ಮೂರು ದಿನ ಹೊಡೆದ್ರು. ಅದು ಹೆಂಗೆ ಬದುಕಿದ್ರೆ ಮೂರು ದಿನ ಹೊಡೆದ್ರು ನೀವು?
ಹೊಡಿದ್ರು ಅಲ್ಲಿ ಕೆಲ್ಸಕ್ಕೆ ಹತ್ತದ್ರಿ, ಇಲ್ಲಿಕ ಹೊಡಿತಿದ್ದಾರೆ ಮಾತ್ರ.
ಮತ್ತೆ ಕೆಲಸ ಮಾಡೋದು ಹೊಡೆಯೋದು ಅವರು.
ಶಾಸ್ತ್ರಿ ಹೊಸ ಮನೆಯವ್ರು ಬಂದಿದ್ರು.
ಒಟ್ಟು ಎಷ್ಟು ಜನ ಇದ್ರಿ ಕೆಲಸ ಮಾಡೋಕ್ಕಲ್ಲಿ?
ನಾವು ನಾಲ್ಕು ಜನ ಇದ್ದೀವಿ. ಅವರು ಇನ್ನೂ ಲೇಟ್ ಮಾಡಿ ಬರ್ತೀವಂದ್ರೆ ನಮ್ಮ ಮನ್ಯಾಗ್ರು ಹುಡುಗಿಗೆ ಆರಾಮ ಇದ್ದಿದ್ದಿಲ್ಲ ರೀ. ಅವರು ಹುಡುಗಿನ ತೋರ್ಸ್ಕೊಂಡ್ ಸರ್.
ಬರೇ ಮೂರು ಜನ ಕೆಲಸ ಮಾಡ್ತಿದ್ ನೀವು?
ಹಾಂ ರೀ, ನಾವು ಮೂರು ಮಂದಿ ಹೋದಿರಿ ಮುಂದೆ ರೀ, ಹೋಗೋಣ ನಮ್ಗೆ ಹೊಡೆದಾರ. ಶಾಸ್ತ್ರಿ ಹೊಸ ಮನೆಯವ್ರು ಬಂದಿದ್ದಕ್ಕೆ ನಮ್ಮನ್ನ ಏನು ಬಿಟ್ಟಿದ್ದಿಲ್ಲ ರೀ. ಅವ್ರು ಹೊಡೆದು ಅಲ್ಲೇ ದವಾಖಾನೆ ಹಚ್ಚಿದ್ರು.
ಶಾಸ್ತ್ರಿ ಹೊಸಮನಿ ನಿಮ್ ಬಂದು ಬಿಡಿಸಿದ್ನ?
ಹಾಂ, ಅವ್ರು ಅವ್ರು ಕಾಪಾಡ್ಯಾರ ಸರ್.
ಈಗ ಮುಂದೆ ಏನು ಮಾಡ್ಬೇಕಂತ ಇದ್ದೀರಿ?
ಸರ್, ಅವ್ರು ಶಿಕ್ಷೆ ಮಾಡ್ಬೇಕು ಸರ್.
ಆ
ಅವ್ರ ಶಿಕ್ಷೆ ಆಗ್ಬೇಕು ಸರ್. ಅವ್ರು ಇನ್ನೊಂದು ಮುಂದೆ ಯಾರಿಗೆ ಆಗ್ಬಾರ್ದು ನಮ್ಮಂಗೆ.
ಅಲ್ಲೋ ಕೆಲಸ
ಹಾಂ, ಕೆಲಸ ಇನ್ನು ಏನು ಆಕತ್ರಿ ಸರ್? ಹಿಂಗೆಲ್ಲ ಮಾಡಿ ಹೋದಾರ. ನಾವು ಇರೋ ತಾಯಿ ಮಗ ಇಬ್ಬರ ಸರ್. ಏನು ಆಕತ್ರಿ? ಎಲ್ಲ ಹಿಂಗೆ ಮಾಡ್ಕೊಂಡು ಇಲ್ಲ ಸರ್.
ಮದುವೆ ಆಗಿಲ್ಲ ನೀನು? ಯಾಕ ಮದುವೆ ಮಾಡಿಲ್ಲ?
ನಮ್ಗೆ ಬಡತನ
ಎಷ್ಟು ವಯಸ್ಸು?
ಇಪ್ಪತ್ತೇಳು ಸರ್.
ಈಗ ಅಲ್ಲಿ ಊರಿಗೆ ಹೋಗ್ತೀರಾ, ಎಲ್ಲಿ ಹೋಗ್ತೀರಿ ಈಗ ನೀವು?
ನಮ್ಮ ಊರಿಗೆ ಹೋಗ್ಬೇಕಲ್ಲ ಸರ್. ಮತ್ತು ಆರಾಮ ಇದು ಅದು ಎಲ್ಲ ತೋರ್ಸ್ಕೊಂಡು ಹೋಗ್ಬೇಕು.
ಅಲ್ಲಿ ನೋಡೋಣ, ಅಲ್ಲಿ ನಿಮಗೆಲ್ಲ ಅಲ್ಲಿ ಜಮೀನು ಗಿಮೀನು ಇದ್ರೆ ಕೊಡ್ಸೋಣ,
ಹಾಂ ಸರ್,
ನೋಡೋಣ ಏನೋ ಸಾಧ್ಯನಾ? ಹಾಂ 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 ಹಾಂ
ಮಾಜಿ ಎಮ್ ಎಲ್ ಎ.
ಹಾಂ ಅಲ್ಲಿ ಎಮ್ ಎಲ್ ಎ ಬರ್ತಾರೆ, ಅವ್ರಿಗೆ ಹೇಳಿದ್ದೇವೆ.
ಹಾಂ
ನೋಡೋಣ, ಅಲ್ಲಿ ಯಾರ ಜಮೀನು ಕೊಡ್ಸೋರು ಇದ್ನಿ ಅಂದರೆ ನಮಗೆ ಜ ಸರ್ಕಾರದಿಂದ ಜಮೀನು ಕೊಡಿಸೋ ಒಂದು ಸವಲತ್ತಿದೆ, ಅದು ಏನಾದ್ರು ಸಾಧ್ಯವಾದ್ರೆ ಮಾಡಿಸೋಣ.
ಹಾಂ ಹಾಂ
ಮನೆಗಿನೇ ಇದೆಯಾ?
ಹಾಂ
ಜಮೀನು ಇಲ್ವಾ? ಯಾಕೆ ಏನು ಮಾಡಿದ್ರಿ ಜಮೀನು ಎಲ್ಲ ಮಾರಿಬಿಟ್ರೆ?
ಸರ್, ನಮ್ಗೆ
ನಿಮ್ಮ ಅಪ್ಪ ಅಮ್ಮ ಮತ್ತೆ ಒಂದು ಸರ್ಕಾರಿ ಜಮೀನು ಇವು
ಏನೂ ಇಲ್ಲ ಸರ್, ನಮ್ಗೆ ಏನೂ ಇಲ್ಲ.
ಅಲ್ಲ ಜಿ, ಅವಾಗೆಲ್ಲ ಇಂದಿರಾ ಗಾಂಧಿ ಕಾಲದಲ್ಲಿ ಉಳುವನೆ ಭೂಮಿ ಒಡಿ ಅಂತ ಬೇಕಾದಷ್ಟು ಜನ ಭೂಮಿ ಮಾಲೀಕರಾದ್ರಲ್ಲ.
ನಮ್ಮ ಊರಾಗ ಏನೂ ಇಲ್ಲ ಸರ್ ಎಲ್ಲ.
ಎಷ್ಟು ಮನೆ ಅದಾವ ನಿಮ್ಮ?
ನಮ್ಮ
ಅಲ್ಲೋ ನಿಮ್ಮ
ಮೂವತ್ತೊಂದು ಮನೆ ಅದಾವೆ.
ಮೂವತ್ತೇಳು ಮನೆ. ಒಬ್ಬರಿಗೂ ಜಮೀನಿಲ್ಲ, ಅವ್ರಿಗೆ ಅದಾವ ನಿಮಗಿಲ್ಲ.
ಅದಾವ ಸರ್.
ಮತ್ತೆ ಅಲ್ಲಿ ಕೂಲಿ ಸಿಗಲ್ವಾ?
ಹಾಂ,
ಅಲ್ಲಿ ಕೂಲಿ ಸಿಗಲ್ವಾ ಊರಾಗೆ?
ಪಗಾರ ಸರ್, ಪಗಾರ ಕಮ್ಮಿ ಐತ್ರಿ ಸರ್.
ಕಡಿಮೆ ಪಗಾರ. ಎಷ್ಟು ಕೊಡ್ತಾರೆ ಅಲ್ಲಿ?
ಅಲ್ಲಿ ಮುನ್ನೂರು ರೂಪಾಯಿ,
ಮುನ್ನೂರು. ಇಲ್ಲಿ
ಇಲ್ಲಿ ಆರುನೂರು ರೂಪಾಯಿ.
ಇಲ್ಲಿ ಆರ್ನೂರ?
ಸಾವಿರ ತೆಗಿತೀವಿ ಸರ್, ಆರುನೂರು ರೂಪಾಯಿ.
ಸಾವಿರ ಇಟ್ಟಂಗೆ ತೆಗೆದ್ರೆ ಆರ್ನೂರ. ಎಷ್ಟು ತೆಗಿತಿದ್ದೆ ನೀನು?
ಅಷ್ಟು ಕೂಡಿ ಎರಡು ಸಾವಿರ ತೆಗಿತೀವಿ.
ಅಷ್ಟು ಸೇರಿ ಎರಡು ಸಾವಿರ. ದುಡ್ಡು ಜಾಸ್ತಿ ಸಿಗುತ್ತೆ ಅಂತ ಇಲ್ಲಿ ಬಂದ್ರೆ ಇದು ಸಿಕ್ತು.
ಹಾಂ.
ಏನ್ ಮಾಡತ್ತಿ ಸರ್, ಎಷ್ಟು ದುಡ್ಕೊಂಡ್ ತಿನ್ಬೇಕಂತ ಅನ್ನಗುಡ್ದ ಹಿಂಗಾಗೈತಿ ನೋಡ್ರಿ.
ಅಮ್ಮ, ಬೆಂಗಳೂರಿಗೆ ಹೋದ್ರೆ ಗಾರೆ ಕೆಲಸಕ್ಕೆ ಒಂದು ಸಾವಿರ ರೂಪಾಯಿ ಕೂಲಿ ಕೊಡ್ತಾರೆ, ನೀವು ಅಲ್ಲಿ ಹೋಗ್ಬೇಕಲ್ಲ. ಇದು ಕೂಲಿ ಮಾಡೋನಿಗೆ ಒಂದು ಸಾವಿರ ರೂಪಾಯಿ ಇಲ್ಲಿ ಬೆಂಗಳೂರಾಗ. ನಮ್ಮ ಕಡೆಗೆಲ್ಲ ಏಳ್ನೂರು ರೂಪಾಯಿ. ಅಲ್ಲಿ ಕರಿತಾ ಇರ್ತಾರೆ, ಬರ್ರಿ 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 ಅಂತೇಳಿ. ಒಳ್ಳೆ ಬಿಡ್ಬೇಕು, ಬಾಂಬೆ ಅಂತ ಊರಿಗೆ, ಬೆಂಗಳೂರಿನಂಥ ಊರಿಗೆ ಬರಬೇಕು, ಬದುಕಬೇಕಲ್ಲಿ. ಇಲ್ಲಿ ಬಂದು ಈ ರೀತಿ ಅನುಭವಿಸೋದು ಯಾಕೆ ಬೇಕು? ಅಲ್ಲಿ ಯಾವುದೂ ಇಲ್ಲ. ಎಂಟು ಗಂಟೆ ಡ್ಯೂಟಿ. ಹಾಂ, ಆಗಲಿ, ಧೈರ್ಯವಾಗಿರ್ರಿ. ಹಾಂ,
ಸಾಹೇಬರು ಬೆಂಗಳೂರಿಂದ ಬಂದಾರ, ನೀವೆಲ್ಲ ಧೈರ್ಯದಿಂದ ಇರ್ರಿ. ಮುಂದೇನ ಸರ್ಕಾರದಿಂದ ಏನ್ ಬರ್ತೈತೋ ಅದೆಲ್ಲ ಸವಲತ್ತುಗಳು ಕೊಡ್ತಾರ.
ವಸಂತ ನೋಡಿದಾರ ಇಟ್ಕೊಂಡರು
ಖರ್ಚಿಗಂತ ಇಲ್ಲಿ ಕೈ ಕೊಡಿ ಸರ್, ಕೈ ಕೊಡಿ ಸರ್, ಕೈ ಕೊಡಿ ಸರ್.
ಇಟ್ಕ ದಪ್ಪ ಅದೆಲ್ಲ ಕಾಣಬಾರ್ದು. ಇಟ್ಕ ಹುಷಾರು, ಇಟ್ಕ ಹುಷಾರಿ. ಹಾಂ, ಇಟ್ಕ.
ಚೆನ್ನಾಗಿ ಆಶೀರ್ವಾದ.
ಮೂರು ಮಂದಿ ಜನ
ಮೂರು ಮಂದಿ ಹಚ್ಕೋಬೇಕು.
ಮೀಡಿಯಾದವರು ಸಾಹೇಬ್ ಪರ್ಸನಲ್ ಮಾತಾಡ್ತಾರೆ. ಒಂದ್
ಈ ಕಡೆ ಬರ್ರಿ, ಈ ಕಡೆ.
ಫೋಟೋ ಈ ಕಡೆ
ಅಲ್ಲ, ಈ ಕಡೆ ಬರ್ರಿ, ಈ ಕಡೆಗೆ.
ಇನ್ನೊಂದು ಎಕ್ಸ್ಟ್ರಾ ಐತೆ.
ಇಲ್ಲಿ ಇಲ್ಲಣ್ಣ, ಇಲ್ಲಿ.
ಮೀಡಿಯಾದಾಗ ನೋಡ್ರಿ, ಪಾದ.
ಕಾಲಿಗೆ ಜಾಸ್ತಿ ಹೊಡ್ದಾರ.
ಆ ಕಡೆ ಬಟ್ಟಿದ್ದು ಹೋಗಿತ್ತು.
ಪೆಟ್ಟು ಜಾಸ್ತಿ ಕಾಲಿಗೆ ಹೊಡೆದಾರ, ಹಂಗಾಗಿ.
ಸರ್, ಎರಡು ಕಡೆ ನೋಡಿ ಸರ್.
ಮಗಳನ್ನ ಮದುವೆ ಮಾಡಿಕೊಟ್ಟಾರ.
ನಮ್ಮ ಮೊಬೈಲ್ ಬಲ್ಲಿ
ಯಾವೂರಮ್ಮ?
ಸಾಂಗ್ಲ್ಯಾಗ
ಸಾಹೇಬರು ವೈಯಕ್ತಿಕವಾಗಿ ದುಡ್ಡು ಕೊಟ್ರೆ ಅದನ್ನ ಸರಿಯಾಗಿ ಇಟ್ಕೊಡ್ರಿ.
ನೋಡೋಣ, ಅಲ್ಲಿ ಕೆಲಸ ಗಿಲ್ಸ ಏನಾರ ಮಾಡಿಸ್ಬೋದು. ಜಮೀನಿಲ್ವಾ ನಿನಗೆ? ಯಾಕೆ? ನಿಂದ ಯಾವೂರಮ್ಮ?
ಜತ್ರಿ ಪಕ್ಕದ ಜಿಲ್ಲೆ.
ಹಾಂ, ಫೋನ್ ಬರ್ತದೆ ಸರ್ ಈಗ.
ಸಾವಿರ
ಸಾವಿರ
ಸಾವಿರ ಇಟ್ಟಂಗಿನ ಎಳೆದ್ರೆ ಮಾಡಿದ್ರೆ ನಿಮಗೆ ಸಾವಿರ ರೂಪಾಯಿ, ಆರ್ನೂರು ರೂಪಾಯಿ. ಎಷ್ಟು ಜನ ಮಾಡ್ತಿದ್ರಿ?
ನಾಲ್ಕು ಜನ ಇದ್ದೀವಿ.
ನಾಲ್ಕು ಜನ ಎಷ್ಟು ಮಾಡ್ತಿದ್ರಿ?
ಎರಡು ಎರಡುವರೆ ಸಾವಿರ, ಮೂರು ಸಾವಿರ ತನಕ ಒಳಗೆ ಕಸ ಮಾಡ್ತಿದ್ವಿ.
ಅಲ್ಲ, ಅಲ್ಲೇ ಕೂಲಿ ಮಾಡೋದ್ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ ನೀವು ಹೊಡ್ಸ್ಕೊಳಕ್ಕೆ?
ಇಲ್ಲ, ನಮ್ದು ಮದಮಾಯಿ ಅವ್ರ ರಿಲೇಷನ್ ಪೌನ್ಯಾರ ಸಲುವಾಗಿ ಬಂದಿದ್ರು. ಪೌನ್ಯಾರ ಪೌನ್ಯಾರದಾರನ್ನ ಅವ್ರು ಕರೆಸ್ ಬಂದಿದ್ರು, ಚಲೋ ಐತಿ ಬಾ.
ಆ
ಪಕ್ಕದ ಹಳ್ಳಿ ಮದಬಾವಿ ಅಂತ್ರಿ, ಸಂಬಂಧಿಕರದಾರಂತ
ಪೌಣ್ಯರ್ ಅಂದ್ರೆ ರಿಲೇಷನ್ ಸರ್, ಅವ್ರ ರಿಲೇಷನ್ ಇದ್ರು ಇಲ್ಲಿ ಕರ್ಸಿದ್ರು ಸರ್.
ಹೋಗ್ಬೇಕು ಇಲ್ಲ ಬೆಂಗಳೂರಿಗೆ ಹೋಗ್ಬೇಕು. ಒಂದು ಸಾವಿರ ರೂಪಾಯಿ ಕೊಡ್ತಾರೆ ಸಂಬಳನ. ಎಂಟು ಗಂಟೆ ಡ್ಯೂಟಿ, ಯಾರು ಹೊಡಿಯಲ್ಲ ಏನಲ್ಲ. ಇಲ್ಲ ಊರಲ್ಲೇ ಆದಷ್ಟಿದೆ, ಜಾಸ್ತಿ ಸಂಬಳ ಬರುತ್ತೆ ಅಂತ ಬಂದಿದ್ದಾರೆ. ಅದು ಬರೀ ಮುನ್ನೂರು ರೂಪಾಯಿಗೆ, ಇನ್ನೂರು ರೂಪಾಯಿಗೆ.
ಇನ್ನೂರು ರೂಪಾಯಿ
ಅಲ್ಲಿ ಮುನ್ನೂರು ರೂಪಾಯಿ ಕೊಡಲ್ಲ ಕೂಲಿನ, ಮುನ್ನೂರು ನಾನ್ನೂರು ರೂಪಾಯಿ ಸಿಗುತ್ತೆ. ಹಾಂ,
ಅಲ್ಲಿ ಸಿಗತ್ತೆ ಸರ್, ನಾಲ್ಕೈದು ನೂರು ರೂಪಾಯಿ ಸಿಗ್ತದೆ ಸರ್.
ಕೊಟ್ಟರು ಸರ್. ಮುನ್ನೂರು ರೂಪಾಯಿ ಕೊಟ್ಟರು ಕೂಡ ರೆಗ್ಯುಲರ್ ಇರಲ್ಲ ಸರ್ ಅದು. ಒಂದಿನ ಇತ್ತು, ಒಂದು ವಾರದಾಗ ಮೂರು ದಿನ ಸಿಕ್ತು, ನಾಲ್ಕು ದಿನ ಇಲ್ಲ.
ಉದ್ಯೋಗ ಉದ್ಯೋಗ ಖಾತ್ರಿ ನೂರು ದಿನ ಕಾಯಂಬ ಕೆಲಸ ಕೊಡ್ತೀವಿ. ಆಮೇಲೆ ಅದಲ್ದಲೆ ಖಾಸಗಿ ಜಾಗ ಕೆಲಸ ಸಿಕ್ಕ ಸಿಗುತ್ತೆ. ಇದೆ ನೀರಾವರಿ ಅಲ್ವಾ ನಿಮ್ಮದು?
ನೀರಾವರಿ
ಹಾಂ,
ನೀರಾವರಿ
ಸುಕ್ಕಲ್ಗೆ ನೀರಾವರಿ.
ನೀರಾವರಿ ಇಲ್ವಾ?
ಈಗ ಕೆನಾಲ್ ಆಗೈತ್ರಿ ಈಗ.
ಅಲ್ಲ, ಜಮೀನ್ ನಿಮ್ ಸ್ವಂತ ಜಮೀನ್ ಅದ?
ಇಲ್ಲ ಇಲ್ಲ,
ಜಮೀನು, ಏ ಜಮೀನಲ್ಲಿ ಹೆಂಗೆ ಒಂದು ಎಕರೆ ಹೆಂಗೆ ಕೊಡ್ತಾರೆ ಜಮೀನು?
ಹತ್ತು
ಆ
ಇಪ್ಪತ್ತು ಲಕ್ಷ ಎಕರೆ ನೀರಾವರಿ ಭೂಮಿ.
ಹೌದಾ? ಹತ್ತು ಲಕ್ಷ ರೂಪಾಯಿ ಸಿಗಲ್ಲ ಒಂದು ಎಕರೆ?
ಇಲ್ಲ ಇಲ್ಲ,
ಅಲ್ಲಿ ದೂರ ಹೋದ್ರೆ
ಎಲ್ಲಿ ಮಾತಾಡಿದ್ರು ಫಿಫ್ಟೀನ್ ಅದಾವ್ರಿ.
ಮಿನಿಮಮ್ ಟ್ವೆಂಟಿ ಸರ್ ಅಲ್ಲೆಲ್ಲ.
ಹೌದಾ? ಒಂದು ಎಕರೆ ಜಾಗ ಕೊಟ್ರೆ ಜೀವನ ಮಾಡೋಕ್ಕಾಗುತ್ತಾ ನಿನಗೆ? ಏನು ಮಾಡ್ತೀಯ?
ಬೆಳೆ.
ಕಡಿಮೆ ಕೊಡ್ತಾರೆ ಸಿಗ್ತಾವ.
ಹೌದು
ಹಾಂ, ನಮ್ಮದು ಕಾರ್ಪೊರೇಷನ್ನಲ್ಲಿ ಬೋರ್ಡ್ ಯೋಜನೆಯಲ್ಲಿ ಭೂಮಿ ಕೊಡಿಸ್ಬೋದು ಏನಾರ
ಹ್ಞೂ
ಹೌದು,
ಮಾಡಿ. ಹಾಂ, ಅದು ಮಾಡ್ಸೋಣ ಅಂತ ಸಿ ಎಮ್ ಚೀಫ್ ಮಿನಿಸ್ಟರ್ ತಗೊಂಡು ಮಾತಾಡಿ ಬಂದೀನಿ.
ಮಾಡ್ಸೋಣ ಸರ್. ನಾವು ಡಿ ಸಿ ಅವ್ರಿಗೆ ಮಾತಾಡಿರಿ,
ಅಲ್ಲಿ ಶಾಸಕರಿಗೆ ಹೇಳಿಬಿಟ್ಟು ಒಬ್ರು ಕೊಡೋರ್ ಮಾಲೀಕರು ಒಬ್ರು ರೆಡಿ ಇರ್ಬೇಕು ಸರ್.
ಒಂದು ಕಾರ್ಪೊರೇಷನ್ನ
ಅದನ್ನ ಹೇಳ್ಯಾರ ಬೆಳಗ್ಗೆ ನ್ಯಾಮಗೌಡ್ರಿಗೆ ಮಾತಾಡ್ಯಾರ.
ಇನ್ನೊಂದು
ಅದನ್ನ
ಇವರು ಯಾರ ಕೇಳಿರಂತಲ್ಲ, ಜಮೀನು ಕೊಡೋರು ಅದಾರ, ಕೊಡ್ತೀವಿ ಅಂತಾರ, ಸಿಕ್ಕ ಸಿಗ್ತಾರಲ್ಲ. ಏನಮ್ಮ
ಊರಾಗ ನಾಲ್ಕೈದು ಎಕರೆ ಜಮೀನು ಯಾರಾದರೂ ಕೊಟ್ಟೆ.
ಒಳ್ಳೆ ರೇಟು ಕೊಡ್ ಸಿಗ್ತೈತಂದ್ರೆ. ಎಷ್ಟು ಜನ ಹೊಡೆದ್ರು ಕರೆಕ್ಟಾಗಿ ಹೇಳು.
ಹದಿನೈದು ಜನ ಅದಾರ ಅವ್ರು.
ಹದಿನೈದು ಜನ ಮೂರು ದಿನ ಹೊಡೆದಾರ.
ತಗದಕ್ಕೆ ಅಂದೂರು ಅಂತ ಹೇಳಿ ಒಂದ್ ಸ್ವಲ್ಪ ಅರ್ಧ ತಾಸು ಕೆಲಸ ಮಾಡ್ಸಕತ್ತವ್ರಿ, ಅರ್ಧ ತಾಸು
ಆ ಓ, ಕೆಲಸ ಮಾಡಕ್ ಹಚ್ಚತ್ತದ್ರಂತೆ, ಮತ್ತೆ ಆಮೇಲೆ ಬಂದು ಹೊಡೆಯೋದು.
ಅರೆಸ್ಟ್ ಆಗಿಲ್ಲ.
ಮೂರು ದಿನ ಮತ್ತೆ ಊಟ
ಊಟ ಅನ್ನ ಕೊಡ್ತಿದ್ರೆ.
ಅನ್ನ ಕೊಟ್ಟಿದ್ರ, ನೀರು?
ನೀರು ಕೊಡಂದ್ರ ಬಾಯಾಗ ಹುಚ್ಚಿ ಹೋಯ್ತೀನಿ ಅನ್ನೋರು ಅವ್ರು.
ಆ
ಬಾಯಾಗ ಹುಚ್ಚಿ ಹೋಯ್ತೀನಿ ಅಂತಂದ್ರಿ ಅವ್ರು.
ಹೌದಾ?
ಸರ್ ಏಕೆ ಮಾಡ್ತೀನಿ ಅಂತಂದ್ರೆ ಮಾಡಿಲ್ಲ, ಮಾಡ್ತೀನಿ ಅಂತ ಹಿಂಗೆ ಹೆದರ್ಸ್ಯಾರ
ನೀರ್ ಕೇಳಿದ್ರೆ
ಹೊಡೆದಾಗ ನೆರಡಿಕೆದಾಗ ಬೇಡಿದಾಗ
ನೀರು ಕೇಳಿ ಹುಚ್ಚು.
ಮೂರು ದಿನ ಕೂಡಿ ಹಾಕಿಬಿಟ್ಟು.
ಅಷ್ಟು ಇದು ಹೆಂಗ್ ಬಂತು ಅವ್ರಿಗೆ ಹಿಂಗೆ ಹೊಡಿಬೇಕಂತ ನೇಮ?
ಡ್ರಿಂಕ್ಸ್ ಮಾಡಿ ಫುಲ್ ಫ್ರೀಯಾಗಿ ಬಂದಿದ್ದಾರೆ.
ಹೌದಾ?
ಸರ್. ಇದು ಟೈಪ್ ಆಫ್ ಮೋಜಿಗಾಗಿ ಮಾಡ್ದಂಗೆ ಆಗ್ಯದ ಸರ್ ಅವ್ರಿಗೆ.
ಹಾಂ.
ಮೋಜಿಗಾಗಿ ಮಾಡ್ತಾರಲ್ಲ ಕೆಲವೊಂದ್ ಕಡೆ.
ಕುಡಿದು ಕುಡಿದಿದ್ರ ಅವರೆಲ್ಲ?
ಹಾ.
ಅಷ್ಟು ಕುಡಿಯೋದು.
ಹೌದಾ?
ಅವರಲ್ಲೇ ಮಾಡ್ತಾರೆ, ಅವ್ರು ಮನೆಯಲ್ಲೇ ಮಾಡ್ತಾರೆ, ಅಲ್ಲಿ ಮಾಡ್ತಾರೆ ಅವ್ರು.
ಆ ಅವರೇ ಮನೆಯಲ್ಲೇ ಮಾಡ್ತಾರೆ ಕಳಬಟ್ಟಿ, ಅಲ್ಲೇ ಕಳಬಟ್ಟಿ ಸರಾಯಿ ಮಾಡ್ಕೊಂಡು ಕುಡಿದು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ಮತ್ತೇನು ತಿರುಗಿ ಹೊಡೀಲಿಲ್ಲ ಒಂದು ಮೂರು ಜನ ಸೇರ್ಕೊಂಡು ಅವ್ರಿಗೆ?
ಮೂರು ಜನ ರೀ, ಹೆಂಗೆ ಹೊಡಿದ್ರಿ ಅವ್ರ? ರೈಫಲ್ ಬಂದೂಕು ಎಲ್ಲ ಅದಾವ್ರಿ.
ಆ
ಬಂದೂಕು ಗಿಂದೂಕು ಎಲ್ಲ ಅದಾರ ಅವ್ರ. ನಾವೇನು ಅದಾವ್ರಿ, ರಿವಾಲ್ವರ್ ಅದಾವ್ರಿ ಅದಾರ.
ಬಂದೂಕ ಇದ್ವಾ? ಕಸ್ಕ ಬೇಕಾಯ್ತಾ? ಯಾವ ಸಿನಿಮಾ ನೋಡಲ್ವಾ? ಬಂದೂಕ ಕಸ್ಕ ಬೇಕಾಯ್ತು.
ಎಲ್ಲ ಕಾಲಿಗೆ ಹೊಡೆದಾರ.
ಆ ನೀವು ಒಬ್ಬನಿಗೆ ಹೊಡಿಲಿಲ್ಲ ತಿರುಗಿ ನೀನು ಯಾಕೆ?
ಹೊಡಿದ್ರ ಅವ್ರು ಹದಿನೈದು ಜನ ಅದಾರ ನಾವು.
ಹದಿನೈದು ಜನ ನೋಡಿ ಇವ್ರು ಭಯ ಪಟ್ಟಾರ ಸರ್.
ಅವ್ರನ್ನ ಇಬ್ಬರನ್ನ ಕಟ್ಟ್ಯಾರ ಫಸ್ಟಾಗ ಅವ್ರನ್ನ.
ಆ
ಅವ್ರನ್ನ ಆರು ನಮ್ಮ ಕಟ್ಟಿದ್ರಿ ಅವ್ರನ್ನ.
ಹಗ್ಗ ಹಾಕಿ ಕಟ್ಟಿದ್ರ?
ಹಗ್ಗ ಕಟ್ಟಿದ್ರ ಅವ್ರ ಕಣ್ಣ ಕರ ಹಾಕಿಸಂದ್ರೆ ನಾನು ಒಬ್ಬನ ಮೇಲೆ ಹತ್ತು ಮಂದಿ ಅದಾರ, ಅವ್ರು ಐದು ಮಂದಿ. ರಾತ್ರಿ ಏನು ಮಾಡತ್ತಾರೆ ಒಬ್ರು.
ಈಗ ಸಾಹೇಬ್ರು ಬಂದಾರ, ಧೈರ್ಯ ಇರ್ರಿ. ಎಲ್ಲ ಮುಖ್ಯಮಂತ್ರಿ ಸಾಹೇಬ್ ಕೂಡ ಮಾತಾಡಿ ನಿಮ್ಗೆಲ್ಲ ಒಂದಿಟ್ಟು ಧೈರ್ಯ ಇರ್ಲಕ್ಕೆ ವ್ಯವಸ್ಥೆ ಮಾಡ್ರಿ. ಒಟ್ಟು ನೀವು ಅವ್ರು ಸಾಹೇಬ್ರು ಬಂದಾರ ಈಗ. ಹಾಂ, ಅದು ಹೆದರ್ಬೇಡ್ರಿ
ಅನ್ಸಾಕ್ ಹೋಗ್ಬೇಡ ಅಂತ ಹೇಳಿ ಸರ್.
ಎಂ ಬಿ ಪಾಟೀಲ್ರು ಸಾಹೇಬರು ಹೇಳಿದ್ದಾರೆ, ಅವರು ಸಹಾಯ ಮಾಡೋಣ ಅಂತ ಇಲ್ಲಿ ಮಂತ್ರಿಗಳು.
ನೀವು.
ಹಾಂ, ಅವರು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದಾರೆ, ಸಾಹೇಬರು ಕೂಡ, ಎಂ ಬಿ ಪಾಟೀಲ್ರು ಕೂಡ.
ಹೌದು ಹೌದು, ನಾಳೆ ಬರ್ತಾರ ಅವರು,
ಏ ಅವತ್ತು ಒಂದೇ ದಿನದಾಗೆ ಮಾತಾಡ್ರಿ ಸರ್. ಅವತ್ತು ಫಸ್ಟ್ ದಿನ ಮಡ್ಯದಕ್ಕೆ ಎಂ ಬಿ ಪಾಟೀಲ್ ಸಾಹೇಬರು, ಸಿ ಎಂ ಸಾಹೇಬ್ರು ಕೂಡ ಬಂದಾರ ಸರ್. ಈಗ ನಾಳೆಗೆ ಮತ್ತೆ ನಾಳೆ ಬಂದ್ರು ನಾಳೆ ಬರ್ತಾರೆ ಇಲ್ಲೇ.
ನಾಳೆ ಬರ್ತಾರೆ.
ಹಂಗೆಲ್ಲ ತೊಯ್ದ್ರ ಮೂಳೆಗೆಲ್ಲ ಹೊಡೆದ ಹಂಗೆ ಸುಟ್ಟಾರ್ರಿ ಅವ್ರು.
ಮೂಗಿಗೆ ಹೊಡೆದ ರಕ್ತ ಬಂದಿದೆ.
ಅಲ್ಲಿ ಹೊಡೆದಿದ್ರೆ ಇಲ್ಲಿ ಹಂಗೆ ಸುಟ್ಟು ಹೋಗಿದ್ರಿ ಅವ್ರೆಲ್ಲ.
ಅಂಗಿ ಸುಟ್ಟಿರತ್ತೆ ಸರ್, ಅದು ಬ್ಲಡ್ ಬ್ಲಡ್ ಬಿದ್ದಿತ್ತು, ಬ್ಲ ಎಲ್ಲ ರಕ್ತ.
ಎರಡು ರಕ್ತ ಸುಟ್ಟು ಹೋಗಿದ್ರ.
ಮತ್ತೆ ಅವ್ರ ಜೊತೆ ರಾಜಿ ಆದ್ರಂತಲ್ಲ, ರಾಜಿ ಆದ್ರೆ ನೀವು ಅವ್ರ ಜೊತೆಗೆ?
ಇಲ್ರಿ,
ಆ
ಒಪ್ಪಂದ ಮಾಡ್ಕೊಂಡ್ರು ನಿಮ್ ಜೊತೆ ತಪ್ಪಾಯ್ತು ಅಂತ ಹೇಳಿ ಏನ್ರಿ ನಿಮ್ ಕುಡುದು ಕುಡುದು ಮಾಡಿದ್ರು?
ಏನಿಲ್ರಿ, ಮಾಡಿದಿಲ್ಲ
ಆ
ಅವರು. ನಮ್ಗೆ ಅಲ್ಲಿ ಒಪ್ಕೋಬೇಡ ಅಂತಿದ್ರಿ ಅವ್ರು.
ಆ
ನಾವು ಬಡ್ದಿಲ್ಲ ಅಂತ ಹೇಳ್ರಿ ಅವ್ರ ಅವ್ರ ಸ್ಟೇಷನ್ಗೆ ಹೋದ್ರೆ ಬಡ್ದಿಲ್ಲ ಅಂತ ಹೇಳವ್ರಿ.
ಹೇಳಿ.
ಮತ್ತು ಅಲ್ಲಿಂದ ನಾವು ಪಡ್ಯಾಕಾಯಿ ಬರೋ ತನಕ ನೀವು ಸುಮ್ಮ ಅಂತಿದ್ರು ರೀ. ಅದು ಶಾಸ್ತ್ರಿ ಅದಾರ್ರಿ ಅವ್ರು, ಶಾಸ್ತ್ರಿ ಅವ್ರಿಂದ ಬಂದೇವ್ರಿ ನಾವು
ಹಾ,
ನಮ್ಮ ಡಿ ಎಸ್ ಎಸ್.
ಅವ್ರು ಕೊಟ್ಟಿದ್ರೆ ನಾನು ಬಿಟ್ಟಾರ್ರಿ ಅವ್ರು ಕಟ್ಟಿದ್ರು ನಮ್ಗೆ.
ಅಷ್ಟ್ರೊಳಗೆ ಬಂತಂದ್ರೆ ಮಾತಾಡ್ಸಕ.
ಬರ್ತೈತೆ ರೀ, ಗ್ಯಾರಂಟಿ ಬರ್ತೈತೆ ರೀ.
ಕರೆಂಟು
ಕರೆಂಟ್ ಬಿಲ್ ಫ್ರೀ ಐತ್ರಿ,
ನಿಮ್ಮ ಹೆಣ್ಮಗಳು ತವ್ರ ಮನೆಗೆ ಹೋಗಕ್ಕೆ ಬಸ್ ಫ್ರೀ ಇದೆ, ನಿನಗಿಲ್ಲ.
ಬಸ್ ಫ್ರೀ ಐತ್ರಿ. ಇಲ್ಲ.
ನಿನಗೆ ಬೇಕಾ?
ನೀ ಮೊದಲೆಲ್ಲಿ ಬೆಂಗಳೂರಿನಾಗ ಇದ್ದೇನು ದುಡ್ಯಾಕ?
ಇಲ್ಲ ಸರ್.
ಹಾಂ,
ಹಾಂ,
ಟಿ ಶರ್ಟ್ ಅಲ್ಲಿದೆ ತಾಣೆಕಲ್ಲು.
ನಮ್ಮ ಅಣ್ಣನ ವಿಡಿಯೋದಾಗ ವಿಡಿಯೋ ಹಾಕೋತ ಕೆಲಸದ ಮೇಲೆ.
ಆಗಲಿ. ಹಾಂ.